Hello, hi, welcome back my YouTube channel Kamadhenu Kannada vlog. ನಿಮ್ಮ ಮನೆ ಮಗಳು ವಾಸಂತಿ. ಮೈ ಹೋಪ್ ಎಲ್ಲ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಹದಿನೈದು ದಿನ ರಜಾ ಇತ್ತು, ಮನೇಲೇ ಇದ್ದೆ, ಆರಾಮಾಗಿದ್ದೆ. ಈಗ ನಾಳೆಯಿಂದ ಪುನಃ ಸ್ಕೂಲ್ ಸ್ಟಾರ್ಟ್ ಆಗ್ತಾಯಿದೆ. ಸ್ವಲ್ಪ ಬೇಜಾರು, ನಿದ್ದೆ ಏನು ಮಾಮೂಲಿ ಎದ್ದೇಳುವೆ, ಮಧ್ಯಾಹ್ನ ಮಾತ್ರ ಮಲ್ಕೊಳ್ಳಿವೆ. ಈಗ ಮಧ್ಯಾಹ್ನ ಎಲ್ಲ ಮಲಗೋಕ್ಕಾಗಲ್ವಲ್ಲ, ಅದೊಂದು ಸ್ವಲ್ಪ ಬೇಜಾರು ಅಷ್ಟೇ.
ನಾಳೆಯಿಂದ ಸ್ಕೂಲ್ ಓಪನ್. ಬೇಜಾರು ನಮಗೆ ಇಷ್ಟು ಬೇಜಾರಾಗುತ್ತೆ, ಇನ್ನು ಮಕ್ಳಿಗೆ ಎಷ್ಟೊಂದು ಬೇಜಾರಾಗುತ್ತಲ್ವ ಹೋಗೋಕ್ಕೆ. ಮಲ್ಕೊಳ್ಳೋಣ ಏಳುವರೆ ಗಂಟೆ ಅಂತ ಅಂದ್ಕೊಂಡೆ, ನಾಳೆಯಿಂದ ಎದ್ದೇಳಬೇಕಲ್ಲ ಮಾಮೂಲಿ ಬೇಗ ಅಂತ. ಕರೆಕ್ಟಾಗಿ ಆಳು ಹೇಳಿದ ಟೈಮು ಎಚ್ಚರನೇ ಆಗ್ಬಿಡುತ್ತೆ ನನಗೆ. ಇನ್ನು ಎಚ್ಚರ ಆಯ್ತು ಮೇಲೆ ಮಲ್ಕೊಬಿಟ್ರೆ ನನಗಂತೂ ಬೆನ್ನು ನೋವೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಎದ್ದೇಳ್ತಾ ಇರಬೇಕು, ಎದ್ದು ಡ್ಯೂಟಿಗೆ ಜಾಯ್ನ್ ಆಗಿಬಿಡ್ಬೇಕು ಬೇಗ ಬೇಗ. ಸಿಕ್ಕಾಬಟ್ಟೆ ಇನ್ನೊಂದು ವಾರ ರಜೆ ಕೊಡಬಾರ್ದಾಗಿತ್ತು ಅನ್ನಿಸ್ತೈತೆ. ನಮಗೆ ಇಷ್ಟು ಬೇಜಾರಾಗುತ್ತೆ, ಇನ್ನು ಮಕ್ಳಿಗೆ ಎಷ್ಟು ಎಷ್ಟು ಬೇಜಾರಾಗುತ್ತೆ. ನಮ್ಮ ನನ್ನನ್ನು ಹೆಂಗೆ ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗೋದೋ ಗೊತ್ತಿಲ್ಲ. ಅವನೇನಿಲ್ಲ ರೆಡಿ ಆಗ್ತಾನೆ. ಎಲ್ಲ ಇವತ್ತು ನೀಟಾಗೆಲ್ಲ ಕೆಲಸ ಮುಗಿಸ್ಬಿಡ್ಬೇಕು. ನಾಳೆಯಿಂದ ಬಿಡು, ಮನೇಲಿದ್ದೆ ಸೋಂಬೇರಿತನ, ಆಮೇಲೆ ಮಾಡ್ಕೊಳ್ಳೋಣ ಮಧ್ಯಾಹ್ನ ಮಾಡ್ಕೊಳ್ಳೋಣ ಅಂತ. ಇನ್ನು ಹಂಗೆ ಮಾಡೋಕ್ಕಾಗಲ್ಲ, ಪಟ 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 ಅಂತ ಕೆಲಸ ಮುಗಿಸ್ಬಿಡ್ಬೇಕು. ಎಲ್ಲೂ ಹೋಗಲಿಲ್ಲ ಮಕ್ಕಳು ಕರ್ಕೊಂಡು, ಯಾವ ರಜಕ್ಕೂ ಹೋಗಲಿಲ್ಲ. ಚಿಕ್ಕಮ್ಮನ ಮನೆಗೆ, ಚಿಕ್ಕಮ್ಮದಿರ ಮನೆ, ಅಕ್ಕನ ಮನೆ, ಅದೇ ಹಬ್ಬಕ್ಕೆ ಒನ್ ಡೇ ಮಾತ್ರ ಸ್ಟೇ ಆಗಿದ್ದಷ್ಟೆ. ನೋಡ ಅಂತ ಪ್ಲೇಸ್ ಎಲ್ಲೂ ಹೋಗಲಿಲ್ಲ. ನನ್ನ ಮಕ್ಕಳು ಕೇಳೋದೇ ಆಯಿತು, ನಾನು ಎಲ್ಲೂ ಕರ್ಕೊಂಡೇ ಹೋಗಲಿಲ್ಲ. ಬೆಳಗ್ಗೆ ಬೆಳಗ್ಗೆನೇ ಯಾರು ಬೈಕೊಂಡ್ರಪ್ಪ, ಇನ್ನೂ ಆರು ಗಂಟೆಗೆ ಗಂಧೆಟ್ಕೆ ಎಲ್ಲೂ ಹೋಗಲಿಲ್ಲ ಅಂದೇಟ್ಗೆ ಯಾರು ಬೈಕೊಂಡ್ರು ಗೊತ್ತಿಲ್ಲ. ಬಿಟ್ಟು ಅನ್ನೋ ಭಯ ಆಗೋಯ್ತು.
ಹೇಳ್ಬಿಟ್ಟೋದಿಯಾ? ಕೆಳಗೆ ಬೀಳಕ್ಕೆ ಹೇಳ್ಬಿಟ್ಟೈತೀಯಾ? ತಪ್ಪು.
ಅದಕ್ಕೆಯ ಕೂಕೊಂಡಿದ್ದು.
ಓ, ನಿನ್ಗೆ ಯಾರೇನು ಮಾಡೋರು? ವಸಂತಿ ತಕೊಂಚೂರು ಬರ್ತಿದ್ಲು ಅಂತ ಕೇಳ್ತಾರೆ ಸಾಕ್ಷಿ ಅಷ್ಟೇ.
ಯಾವತ್ತು ನೋಡಿತಿಲ್ಲ ನೀನು ಅಲ್ಲಿ ಹೋಗದ, ಇವತ್ತು ಹೋಯ್ತಾ ಇದ್ದಲ್ಲ ಅಂತ.
ಮೈನವ್ರಿಗೆ ಗತಿ ಕೊಟ್ಬಿಟ್ಟೆ ನಮ್ಮ ಮಂಜ. ಯಾರವ ರೋಡ್ ರೋಗ.
ಹಾಂ, ಅದೇ ಹಂಗೆ ನೋಡ್ಕೊಂಡು ಹಂಗೆ ಇಲ್ಲಿ ಎಲ್ಲಿ ಹೋಗಕ್ಕಾಯ್ತತಿ? ಇಲ್ಲಿ ಒಸಿ ಸೇದುಕ್ಲ ಸಿಕ್ಕಮ್ಮ.
ಅಯ್ಯೋ ಅಮ್ಮ, ಹೋಗೋದಕ್ಕೆ ಹಾಕಿಲ್ಲ, ಯಾವ ಕಡೆ ಸಿಕ್ಕಿಲ್ಲ. ಅಯ್ಯೋ, ಅದ್ರಲ್ಲಿ ಹೋಗ್ಬೇಕಂದ್ರೆ ಅದ್ರಲ್ಲೇ ಅಂದ್ಬಿಟ್ಟು ಬರ್ತಾಯಿದ್ದೆ.
ಅಯ್ಯೋ ಹಾಂ,
ಮತ್ತು ಬಾತ್ರೂಮ್ ಇದೆ ಅಂತ ಕೇಳಿದ್ರೆ ಬಂದನೇ ಬರೆಯಕ್ಕೆ ಬಂದರು.
ಯಾರು? ಹಾಂ
ದನ ಎಷ್ಟಿದಾವೆ ಅಂದ್ರೆ, ಕೋಳಿ ಎಷ್ಟಿದಾವೆ ಅಂದ್ರೆ, ನಮ್ಮನೆ ಕೋಳಿ ಪಾಳಿ ಏನೂ ಇಲ್ಲ, ನಾನು ಬಾತ್ರೂಮು ಕಟ್ಸಿಲ್ಲ, ಎಮೆದನೂ ಇಲ್ಲ, ಕರೆಂಟು ಇಲ್ಲ.
ಹಾಂ, ನಿನ್ನ? ಹಾಂ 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 ಹಾಂ
ನನಗೆ ಹೆಡ್ತಿಲ್ದಾಗ ಮಾಡ್ತೀವಿ, ಹೆಡ್ತಿ ಗಂಡಿಲ್ದಾಗ ಮಾಡ್ತೀಯ ಅಂದೆ ನಾನು.
ಹಾಂ
ಹಾಂ, ಬೋಲ್ ಬಾಳರ್ಕಿ ಅಂದೆ ಕಣೆ, ಸುಳ್ಳು ಕೇಳೋಣ.
ಹಾಂ. ಇವತ್ತೊಂದಿನ ಮಧ್ಯಾಹ್ನ ನಮ್ಮ ಮನೇಲಿ ಈ ಥರ ಬಿಸಿಲಲ್ಲಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗೋದು. ಇನ್ನು ನಾಳೆಯಿಂದ ಸ್ಕೂಲು, ಮಧ್ಯಾಹ್ನ ಸಂಜೆ ಗಂಟ ಸ್ಕೂಲು ಸ್ಕೂಲು ಸ್ಕೂಲು. ಬೆಳಗ್ಗೆ ಹೋದ ಸಂಜೆ ಬಾ, ಮಧ್ಯಾಹ್ನ ಅನ್ನೋದೇ ಇರೋಲ್ಲ. ನಮ್ಮ ಮನೆಯವ್ರಿಗೆ ಅದಕ್ಕೆ ಇವತ್ತು ಬಿಸಿ ಮುದ್ದೆ ಮಾಡಿಕೊಟ್ಟಿದ್ದೀನಿ. ಏನು ಮಾಡ್ಕೊಡೋಕ್ಕಾಗಲ್ವಲ್ಲ ಬಿಸಿ ಬಿಸಿ ಮುದ್ದೆ ಅಂದ್ಬಿಟ್ಟು ಸ್ವಲ್ಪ ಹಳ್ಳು ಹಾಕಿದ್ದೀನಿ. ಇದು ಯಾಕೆ ಹಿಂಗೆ ಮುಚ್ಚಿದ್ದೀನಿ ಅಂದರೆ ನೋಡಿ ಇಲ್ಲಿ ತೋರಿಸ್ತೀನಿ. ಹಳ್ಳಿದು ಹಳ್ಳು ತೆಗಿತಾರೆ, ಇದು ಹರಳೆಣ್ಣೆ ತೆಗಿತೀವಲ್ಲ ಅದು. ಇದು ಒಣಗ್ದೆಟ್ಕೆ ಪಟ ಪಟ ಅಂತ ಆರುತ್ತೆ. ಅದಕ್ಕೆ ಇದು ಸಾಕಮ್ಮ ಐಡಿಯಾ ಕೊಟ್ಟಿದ್ದು, ವೇಲ್ ಮುಚ್ಚಿಬಿಡು, ಇಲ್ಲಾಂದರೆ ಇಲ್ಲೆಲ್ಲ ಆಯ್ಬೇಕು ಅಂದ್ಬಿಟ್ಟು. ಬಿಸಿ ಸಕ್ಕದ ಬಿಸಿಲೈತೆ, ಅದಕ್ಕೆ ಹೊಡಿತಾವೆ, ಇಲ್ಲ ಅಂದಿರ ಒಂದು ತಿಂಗಳಾದರೂ ಒಣಗಲ್ಲ. ನೋಡಿ ಈ ಥರ ಇಲ್ಲಿ ಇದು ಅವಾಗೆಲ್ಲ ಮನೇಲೇ ರೆಡಿ ಮಾಡ್ತಿದ್ರು. ಅದೇ ತುಂಬ ದಿನ, ಎರಡು ದಿನ ಬೇಕಿತ್ತು ಅವಾಗೆಲ್ಲ ಮನೇಲಿ ಮಾಡೋಕ್ಕೆ. ಈಗೆಲ್ಲ ಚೆನ್ನಾಗಿ ಒಣಗಿಸ್ಬಿಟ್ಟು ನಾ ಇಲ್ಲಂತೂ ಮಾಡೇ ಇರಲಿಲ್ಲ. ಈ ಸಲ ಏನೋ ನಮ್ಮ ಮನೆಯವರು ಎಲ್ಲ ಅಳ್ಳಾಕೋರೆ ಗೊತ್ತಿಲ್ಲ, ಅಳ್ಳು ಗಿಡ ಮುರ್ಕೊಂಬಂದರು. ಇಷ್ಟು ಒಣಗಿಸಿದ್ದೀನಿ. ಅದನ್ನು ಇಲ್ಲಿ ಪಟ ಪಟ ಅಂತ ಹೊಡೆದ್ಬಿಟ್ರೆ, ಕೇರ್ಬಿಟ್ರೆ ಅದು ಅಳ್ಳು ಸಿಗುತ್ತೆ ನಮಗೆ. ಅದನ್ನು ತೊಗೊಂಡೋಗಿ ಗಾಣಕ್ಕೆ ಕೊಟ್ಟರೆ ಗಾಣ ಆಡಿಸ್ಕೊಡ್ತಾರೆ ನಮಗೆ. ಅವಾಗೆಲ್ಲ ಮನೇಲಿ ಬೇಯಿಸ್ತಿದ್ದಲ್ವ ನೋಡಿ, ಇದೆಲ್ಲ ಆರ್ಬಿಟ್ಟೈತೆ ಇಲ್ಲೆಲ್ಲ. ಇದೆಲ್ಲ ಸಂಜೆ ಆಯ್ದಿಡ್ತೀನಿ, ನಾಳೆಯಿಂದ ಒಣಗಾಕಕ್ಕಾಗಲ್ವಲ್ಲ ಅಂತ. ಇನ್ನು ಶನಿವಾರ ಭಾನುವಾರನೇ ಕಾಯಬೇಕು. ಅವಾಗೆಲ್ಲ ಆಗೆಲ್ಲ ಎರಡು ದಿನ ಅಯ್ಯೋ ಅಳ್ಳು ಬೇಯಿಸ್ತವ್ರೆ ಅಂದರೆ ಅಕ್ಕಪಕ್ಕ ಮನೆಯವರೆಲ್ಲ ಅಲ್ಲೇ ಇರೋರು, ಉರಿ ಹಾಕ್ಕೊಂಡು ಉರಿ ಹಾಕ್ಕೊಂಡು. ಈಗ ಗಾಣ ಇದ್ದಾವೆ, ಗಾಣಕ್ಕೆ ತಗೊಂಡೋಗಿ ಕೊಟ್ಬಿಟ್ರೆ ಎಲ್ಲ ನೀಟಾಗಿ ಗಾಣ ಮಾಡಿಕೊಡ್ತಾರೆ. ಇಲ್ಲಿ ನೋಡಿ, ನಮ್ಮ ಮನೆಗೆ ಬಂದಿರೋ ಇದು ಹೊಸ ಗೆಸ್ಟು, ದಾಸವಾಳ ಗಿಡ. ನಮ್ಮ ಅಕ್ಕ ಕೊಟ್ಟಿದ್ಲು, ಮೂರು ಗಿಡ ತಂದಿದ್ಲಂತೆ, ನೂರೈವತ್ತು ನೂರೈವತ್ತು ಕೊಟ್ಟು. ತುಂಬ ಚೆನ್ನಾಗಿ. ಆದರೆ ನಾನು ತಂದಾಗ ಯಾವ ಕಲರು ಅಂತ ಅವ್ರಿಗೂ ಗೊತ್ತಿರಲಿಲ್ಲ. ಒಂದು ಯೆಲ್ಲೋ ಕಲರ್ ಇತ್ತು, ಇನ್ನೊಂದು ಕಲರ್ ಇತ್ತು. ಅದಿಬ್ಬರೂ ಒಂದೊಂದು ಕಲರ್ ಇಟ್ಕೊಂಡು ಈ ಕೊಟ್ಲು ಈ ಕಲರು. ನೋಡಿ ಸಕ್ಕತ್ತಾಗಿದೆ ಅಲ್ವಾ? ಬೆಳಗ್ಗೆಯಿಂದ ನನ್ನ ಕಣ್ಣೇ ಬಿದ್ದುಬಿಟ್ಟೈತೆ ಇದಕ್ಕೆ, ದೃಷ್ಟಿ ತೆಗಿಬೇಕು. ಕಣ್ಣೇ ಬಿದ್ದುಬಿಟ್ಟೈತೆ ನನ್ನ ಫ್ಲವರ್ಗೆ. ಬೆಳಗ್ಗೆಯಿಂದ ಒಂದು ಐವತ್ತು ಸಲ ಬಂದು ನೋಡಿದ್ದೀನಿ ನಾನು ಇದನ್ನು. ರಾ ನಿನ್ನೆ ಇದಕ್ಕೆ ತಪ್ಪೇನೂ ಹಾಕಿದ್ದೆ. ನಮಗೇನು ಗೊಬ್ಬರಕ್ಕೇನು ಬೇಕಾದಷ್ಟು ಗೊಬ್ಬರ.
ಒಳ್ಳೊಳ್ಳೆ ಗೊಬ್ಬರ ಐತೆ, ತಪ್ಪೆ ಗೊಬ್ಬರ. ಸದ್ಯಕ್ಕೆ ಯಾರು ಕತ್ ಕುಯ್ದ ಹೋದರೆ ಸರಿ, ನಾನು ಇಲ್ದಾಗ. ಇವತ್ತು ಎಮ್ಮೆ ಎಲ್ಲ ಇಲ್ಲೇ ಕಟ್ಕೊಂಡಿದ್ದೀನಿ, ನಮ್ಮ ಎಮ್ಮೆ ಎಲ್ಲ ಇಲ್ಲೇ ಮೇಯಿಸ್ತಾ ಇದ್ದೀನಿ. ಇವತ್ತು ಗದ್ದೆ ತಕ್ಕ ಹೋಗೋಣ ಅಂದ್ಕೊಂಡೆ, ಹೋಗೋಕ್ಕೆ ಟೈಮ್ ಸಿಗಲಿಲ್ಲ, ಬಿಸಿಲು ಬೇರೆ. ಆದರೆ ಸಂಜೆ ಹೋಗ್ತೀನಿ. ಅಲ್ಲಿ ಫುಲ್ಲು ಗ್ರೀನ್ ಕಾಣಿಸ್ತೈತಲ್ಲ ನೋಡಿ ನೋಡಿ, ಅದು ಗದ್ದೆ. ನೋಡಬೇಕು ಹೆಂಗೆ ಭತ್ತ ಬಂದೈತಾ ಏನು ಅಂತ, ಹೋಗೋಕ್ಕೆ ಆಗಿಲ್ಲ. ಫುಲ್ ಇವತ್ತು ವಾರೆಲ್ಲ ತೊಳೆದು ಏಮೋ ಅಲ್ಲೇ ನಮ್ಮ ಅಕ್ಕನ ಏಮೋ ದೊಡ್ಡಕ್ಕನ ಮನೆ, ನಾನು ಚಿಕ್ಕಕ್ಕಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಅಲ್ಲಿದ್ಲು ಅಂದ್ಬಿಟ್ಟು ಅಲ್ಲೇ ನೆನ್ನೆ ನೋಡೋಕೆ ಹೋಗಿದ್ದು. ಅಲ್ಲೇ ಏಮನ್ನು ಉಳ್ಕೊಂಡ. ನನ್ನ ಮಾತ್ರ ಎಲ್ಲೂ ಬಿಡಲ್ಲ, ಸಿಕ್ಕಾಬಟ್ಟೆ ತುಂಟ, ಹೊಡೆದು ಬಿಡ್ತಾನೆ ಯಾರಿಗಾರು ಅಂದ್ಬಿಟ್ಟು ಕರ್ಕೊಂಬಂದಿದ್ದೀನಿ. ಟಿ ವಿ ನೋಡ್ತಾವನೆ. ಮತ್ತು ನಿನ್ನೆ ಅವನಿಗೆ ಆ ಮೂಗಲ್ಲಿ ತುಂಬ ಹೊಡೆದೋಗ್ತಿತ್ತು, ಮೂಗು ತುಂಬ ಬ್ಲಡ್ ಬರೋದು, ಮಲಗಿದ್ದಾಗೆಲ್ಲ ಸುಮ್ಮನೆ ಬ್ಲಡ್ ಬರೋದು. ನಿನ್ನೆ ಚಿಲ್ಡ್ರನ್ ಸ್ಪೆಷಲಿಸ್ಟಿಗೆ ಕರ್ಕೊಂಡೋಗಿ ತೋರಿಸಿದ್ದೀನಿ, ಸಿರಪ್ ಎಲ್ಲ ಕೊಟ್ಟಿದ್ದಾರೆ, ಹಾಕ್ತಾಯಿದ್ದೀನಿ. ಇವಾಗ ಟಿ ವಿ ನೋಡ್ತಾವನೆ ನಾನು. ಈಚೆ ಏನಾದ್ರು ಕೆಲಸ ಮಾಡೋಣ ಅಂದರೆ ಬಿಸಿಲು, ಮಾಡೋಕ್ಕಾಗ್ತಾಯಿಲ್ಲ. ಇನ್ನೊಂದು ನಾಲ್ಕು ಗಂಟೆ ಐದು ಗಂಟೆ ಮೇಲೆ ಬಂದು ಏನಾದ್ರು ಇವೆಲ್ಲ ರೆಡಿ ಮಾಡ್ತೀನಿ ಸ್ವಲ್ಪ. ಇನ್ನು ಸಂಜೆ ಬಂದು ಮಾಡಬೇಕಾಗುತ್ತೆ, ಸ್ಕೂಲ್ ಮುಗಿಸ್ಕೊಬಂದು. ಇನ್ನು ಚೀಲ ತುಂಬಿಟ್ರಿ ಅಂದರೆ ದಿನ ಮಿಲ್ ಮಾಡಿಸ್ಕೊಬತ್ತಾರೆ, ಸುರಿತಾರೆ, ಮಿಲ್ ಮಾಡ್ಕೊ ಮಾಡಿಸ್ಕೊಬತ್ತಾರೆ, ಸುರಿತಾರೆ. ಮಿಕ್ಸ್ ಮಾಡತ್ತಾಗೆ ಚೀಲ ತುಂಬಿಟ್ಬಿಟ್ರೆ ಕ್ಲೀನಾಗಿರುತ್ತೆ ಅಂದರೆ ಕೇಳೋದೇ ಇಲ್ಲ. ಕೊಬ್ಬರಿನೂ ಒಣಗಾಕೊಂಡವ್ರೆ ಎಣ್ಣೆ ಮಾಡ್ಸೋಕ್ಕೆ. ಅದಕ್ಕೆ ಹಳ್ಳು ಎಲ್ಲ ಕ್ಲೀನ್ ಮಾಡಿ ಕೊಟ್ಬಿಟ್ರೆ ಕೊಬ್ಬರಿ ಎಲ್ಲ ನಾವು ಒಟ್ಟಿಗೆ ಯಾರು ಆಡಿಸ್ತಾರೋ ಏನೋ ಗೊತ್ತಿಲ್ಲ. ಚೆನ್ನಾಗಿ ಬಿಸಿಲು ಹೊಡಿತೈತೆ ಮಾತ್ರ, ಒಣಗಿಸ್ಕೊಳ್ಳೋಕ್ಕೆ ಖಾರದ ಪುಡಿ ಮಾಡಿಸೋರಿಗೆಲ್ಲ ಒಳ್ಳೆ ಕೆಲಸ. ನೋಡಿಲಿ ಕೊಬ್ಬರಿ ಎಲ್ಲ ಒಣಗಿಸಿದೀವಿ, ಒಣಗಿಸ್ತಾ ಇದೀವಿ ಇನ್ನೂ. ಏನು ತೆಗಿಬೇಕು?
ಎಷ್ಟು ತೆಗಿ ಬಂದು
ಯಾಕಪ್ಪ ಇಷ್ಟೊತ್ತಲ್ಲಿ ತೆಗಿಬಾರ್ದು?
ಒಂದು
ಅಯ್ಯೋ ಮೊಬೈಲು ಮೊಬೈಲ್ ಮೊಬೈಲು ಕಣ, ಇಷ್ಟೊತ್ತಲ್ಲಿ ತೆಗಿ, ರಾತ್ರಿಗೆ ತೆಗಿ. ಏಯ್ ಬಿಸಿಲು ಟೈಮಲ್ಲಿ ತೆಗಿಬಾರ್ದು ಬಂಗಾರಿ,
ಇಲ್ಲ ಒಳಗಡೆ.
ಅದನ್ನೇ ಹೇಳ್ತಿರೋದು. ರಾತ್ರಿ ತೆಗಿತೀನಿ ಸುಮ್ಮನಿರು, ಇಷ್ಟೊತ್ತಲ್ಲಿ ತೆಗಿತಾರೆ ಯಾರ್ಯಾರು ದೃಷ್ಟಿನ. ನನ್ನ ಮಗಂಗೆ ಮಧ್ಯಾಹ್ನ ಒಂದೂವರೆಗೆ ದೃಷ್ಟಿ ತೆಗೆಸ್ಕೊಳಂಗಾಗೈತೆ ಫ್ರೆಂಡ್ಸ್.
ಕೊಡಿ.
ಕೊಡ್ತೀನಿ ಬಿಡು.
ಮಾಡಿ.
ಈ ಮನೇಲಿದ್ರೆ ಬಾಯಿ ಸುಮ್ಮನಿರಲ್ಲ, ಏನಾದ್ರು ತಿನ್ನೋಣ ತಿನ್ನೋಣ ಅನ್ನಿಸ್ತಾ ಇರ್ತೈತೆ, ಬಾಯಿ ರುಚಿ ರುಚಿದ್ ಕೇಳ್ತೈತೆ. ಅದಕ್ಕೆ ಸ್ಕೂಲಲ್ಲಿದ್ದರೆ ತಪ್ಪಗೆ ಊಟ ಮಾಡಿಬಿಟ್ಟು ಸುಮ್ಮನೆ ಪಾಠ ಮಾಡ್ಕೊಂಡು ಇರ್ತೀವಿ. ಮನೇಲಿದ್ದರೆ ಕೊಡು ನಂಗೊಂಚೂರು. ಹಿಂಗೇನಾ ಅಮ್ಮಂಗೆ ಎಸ್ತೋಗೋದು? ಬಿಸಾಕಾಯ್ತು. ಏನಾರು ತಿನ್ನೋಣ ಅನ್ಸುತ್ತೆ, ಅದಕ್ಕೆ ಕೊಬ್ಬರಿ ಬೆಲ್ಲ ತಿಂತಾ ಇದ್ದೀನಿ. ನ್ಯಾಚುರಲ್ ನ್ಯಾಚುರಲ್ ಏನೋ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಬೆಲ್ಲ, ನ್ಯಾಚುರಲ್ ಅಂತ ಇದ್ದೀನಿ, ಸಾರಿ ಅಡ್ಜಸ್ಟ್ ಮಾಡ್ಕೊಬಿಡಿ. ಆರ್ಗ್ಯಾನಿಕ್ ಬೆಲ್ಲ ಕೊಬ್ಬರಿ. ಸ್ನಾನ ಮಾಡ್ಕೊಬಂದ, ಪೂಜೆ ಮುಗಿಸಿದ್ನಾ, ಏನಾರು ಬಾಯಿ ತಿನ್ನಬೇಕು ಅನ್ನಿಸ್ತಾ ಐತೆ, ಅದಕ್ಕೆ ಕೊಬ್ಬರಿ ನೋಡಿದೆ, ಕೊಬ್ಬರಿ ಬೆಲ್ಲ ತಿನ್ನೋಣ ಅಂತ ತಿಂತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಚಾಕ್ಲೇಟ್ ಮಾಡ್ತಿದೆ.
ಏನು ಮಾಡ್ತಾ ಇದೀವಿ ಹಂಗಾರೆ?
ವಿಡಿಯೋ
ವಿಡಿಯೋ ಯಾಕೆ?
ನೀವು ಮಾಡ್ತಿದ್ದೀರಲ್ಲ ಅದಕ್ಕೆ.
ಚಾಕ್ಲೇಟ್. ಹ್ಞೂ ಹಾಂ, ನೋಡಿ ಚಾಕ್ಲೇಟ್ ಒಂದೇ ಸಮ ಯಾಕೋ ಚಿಕ್ಕ ಮಗು ಥರ ಕ್ರೀಮ್ ಬಿಸ್ಕೆಟ್ ಬೇಕು ಕ್ರೀಮ್ ಬಿಸ್ಕೆಟ್ ಬೇಕು ಅಂತ ಅಡ ಹಠ ಮಾಡ್ತಿತ್ತು, ಹಠ ಹಠ. ಅದಕ್ಕೆ ಮನೇಲೇ ಇದೆ ಚಾಕ್ಲೇಟ್ ಮಾಡ್ಕೊಡ್ತಾ ಇದ್ದೀನಿ ನನ್ನ ಮಗನಿಗೋಸ್ಕರ. ಏನು ಇಲ್ದಾಗಲೇ ಇವೆಲ್ಲ ಮಾಡೋದು, ಪಾಪ ಏನು ಇದ್ದಾಗ ಏನು ಮಾಡಲ್ಲ ನಾನು ಅಲ್ವಾ. ಈಗ ಊಟ ಮಾಡಿ ನೀರು ಕುಡಿತಾ ಇದ್ದೀನಿ. ತೆಗಿ ಬಟ್ಟೆ ಯಾಕೆ ಕಡಿತೀಯ? ಹ್ಞೂ ಖುಷಿಗೆ ನೋಡಿ ಡ್ಯಾನ್ಸು. ಬಟ್ಟೆ ತೆಗ್ದ್ಬಿಟ್ಟು ಮಾಡು. ಹ್ಞೂ ಡ್ಯಾನ್ಸ್ ಬಿಡು. ಹಾಂ.